ರಾತ್ರಿ ಮಲಗಿ ಮೊಬೈಲ್ ನೋಡ್ತಾ ಇದ್ರೆ ನೀವು ನೋಡ್ಲೇಬೇಕಾದಂತ ಸ್ಟೋರಿ ಇದು. ಇದು Zee Kannada News ನ ಎಕ್ಸ್ಕ್ಲೂಸಿವ್ ಸ್ಟೋರಿ. ಮಲಗಿ ಪೇಪರ್, ಬುಕ್, ಟಿವಿ ವೀಕ್ಷಣೆಯನ್ನ ಮಾಡಿದ್ರೆ ಡೇಂಜರ್ ಅನ್ನೋದು ಕಟ್ಟಿಟ್ಟ ಬುತ್ತಿ. ಕುತ್ತಿಗೆ ಭಾಗದ ಮೂಳೆ ಸವಿದು ಜೀವನಕ್ಕೆ ಕಂಟಕ ಎದುರಾಗುತ್ತಾ ಅನ್ನುವಂಥ ಪ್ರಶ್ನೆಗಳು ಸದ್ಯ ಮುನ್ನೆಲೆಗೆ ಬರ್ತಾ ಇದೆ. ದೀರ್ಘಕಾಲ ಮೊಬೈಲ್ ನೋಡೋದ್ರಿಂದ ಪಾರ್ಶ್ವವಾಯು ಸಮಸ್ಯೆಯೂ ಕೂಡ ಎದುರಾಗಲಿದೆ. ವೈದ್ಯರ ಅಧ್ಯಯನದಲ್ಲಿ ಭಯಾನಕ ಮಾಹಿತಿ ರಿವೀಲ್ ಆಗಿದೆ. ಹಾಗಾಗಿ ಈ ಸ್ಟೋರಿಯನ್ನ ಮಿಸ್ ಮಾಡಿಕೊಂಡ್ರೆ ನಿಮ್ಮ ಬದುಕಿಗೆ ದೊಡ್ಡ ಅಪಾಯವೇ ಕಾದು ಹೋಗಿದೆ. ಎಲ್ಲರೂ ಕೂಡ ಮೊಬೈಲ್ ಬಳಸುವಂತ ಸಂಖ್ಯೆ ಹೆಚ್ಚಾಗ್ತಾ ಇದೆ. ಆಫೀಸ್ ಮುಗಿದ ನಂತರದಲ್ಲಿ ಮನೆಗೆ ಹೋಗ್ತಾರೆ, ಸ್ವಲ್ಪ ಸಮಯ ರೆಸ್ಟ್ ಮಾಡಿ ನಂತರದಲ್ಲಿ ಮತ್ತೆ ಮೊಬೈಲ್ ಯೂಸ್ ಮಾಡುವಂತ ಹವ್ಯಾಸ ಎಲ್ಲರದ್ದು ಆಗಿದೆ. ಹಾಗಾಗಿ ರಾತ್ರಿ ಮಲಗಿ ಇದೇ ರೀತಿಯಾಗಿ ಮೊಬೈಲ್ ಬಳಕೆಯನ್ನ ಮಾಡ್ತಾ ಇದ್ರೆ ಸಂಕಷ್ಟ ಎದುರಾಗೋದಂತೂ ಫಿಕ್ಸ್ ಅಂತ ಹೇಳಲಾಗ್ತಾ ಇದೆ. ಇದು Zee Kannada News the exclusive story. ಮಲಗಿ ಪೇಪರ್, ಬುಕ್, ಟಿವಿ ವೀಕ್ಷಣೆಯನ್ನ ಮಾಡ್ತಾ ಇದ್ರೆ ಅದು ಡೇಂಜರ್. ಅದರಲ್ಲೂ ಕೂಡ ಬಹಳ ಪ್ರಮುಖವಾಗಿ ಕುತ್ತಿಗೆ ಭಾಗದ ಮೂಳೆ ಸವೆದು ಜೀವನಕ್ಕೆ ಕಂಟಕ ಎದುರಾಗತ್ತೆ. ಹಾಗಾಗಿ ಸಾಕಷ್ಟು ಹೊತ್ತು ಮೊಬೈಲ್ ಬಳಕೆಯನ್ನ ಮಾಡಬಾರ್ದು. ಅದರಲ್ಲೂ ಕೂಡ ರಾತ್ರಿ ಸಮಯ ಮಲಗಿ ಮೊಬೈಲ್ ಅನ್ನ ನೋಡುವಂಥದ್ದು ಡೇಂಜರ್ ಅನ್ನೋದು ಅಧ್ಯಯನದಲ್ಲಿ ಗೊತ್ತಾಗಿದೆ. ವೈದ್ಯರ ಅಧ್ಯಯನದಲ್ಲಿ ಈ ಒಂದು ಭಯಾನಕ ಮಾಹಿತಿಗಳು ರಿವೀಲ್ ಆಗಿದೆ. ರಾತ್ರಿ ಮಲಗಿ ಗಂಟೆಗಟ್ಟಲೆ ಮೊಬೈಲ್ ನೋಡೋರು ನೋಡ್ಲೇಬೇಕಾದಂತ ಸ್ಟೋರಿ ಇದು. ಹಾಗೆ ಮಲಗಿಕೊಂಡು ಪೇಪರ್ ಓದುವಂಥದ್ದು ಅಥವಾ ಬುಕ್ ಓದುವಂಥದ್ದು, ಟಿವಿ ನೋಡೋದು ಕೂಡ ಮಾಡ್ತಾ ಇರ್ತಾರೆ. ಹಾಗಾಗಿ ಮಲಗಿ ಈ ಅಭ್ಯಾಸಗಳನ್ನ ಮಾಡ್ತಾ ಹೋಗೋದ್ರಿಂದ ಅಪಾಯ ಮತ್ತಷ್ಟು ಹೆಚ್ಚಾಗುವಂತ ಸಂಭವ ಇದೆ. ಜೊತೆಗೆ ಮಲಗಿನೇ ದೀರ್ಘಕಾಲದ ಮೊಬೈಲ್ ನೋಡೋದ್ರಿಂದ ಪಾರ್ಶ್ವವಾಯು ಸಮಸ್ಯೆಯೂ ಕೂಡ ಗ್ಯಾರಂಟಿ ಅಂತ ಹೇಳಿ ವೈದ್ಯರು ತಿಳಿಸಿದ್ದಾರೆ. ಇನ್ನು ವೈದ್ಯರ ಪ್ರಕಾರ ಮಲಗಿಕೊಂಡು ಮೊಬೈಲ್ ಅನ್ನ ನೋಡ್ತಾ ಹೋದ್ರೆ ಕುತ್ತಿಗೆ ಭಾಗದ ಮೂಳೆಗಳು ಸವಿಯತ್ತೆ. ಕುತ್ತಿಗೆ ಭಾಗದ ಮೂಳೆಗಳು ಸವಿತು ಅಂತ ಹೇಳಿದ್ರೆ ಸಾಕಷ್ಟು ಪ್ರಾಬ್ಲಮ್ ಎದುರಾಗತ್ತೆ. ಅದೇ ರೀತಿ ಮೂಳೆ ಸವಿತದಿಂದ ಕುತ್ತಿಗೆ ಭಾಗದ ಡಿಸ್ಕ್ ಸವೆತವಾಗತ್ತೆ. ರಕ್ತ ಸಂಚಾರ ಕುಗ್ಗಿ ಮೆದುಳಿನ ನರಗಳು ಕೂಡ ಡ್ಯಾಮೇಜ್ ಆಗತ್ತೆ. ಮೆದುಳಿನ ನರಗಳ ಡ್ಯಾಮೇಜ್ನಿಂದ ಪಾರ್ಶ್ವವಾಯು ಸಮಸ್ಯೆಯೂ ಕೂಡ ಹೆಚ್ಚಾಗತ್ತೆ. ಇನ್ನು ಕುತ್ತಿಗೆ ನೋವಿನಿಂದ ಮೈಗ್ರೇನ್ ಸಮಸ್ಯೆ ಎದುರಾಗುವಂತ ಸಾಧ್ಯತೆ ಕೂಡ ಇದೆ. ಮಲಗಿ ಮೊಬೈಲ್ ನೋಡೋದ್ರಿಂದ ಅಪಾಯ ಕಟ್ಟಿಟ್ಟ ಬುತ್ತಿ ಅಂತ ಹೇಳಿ ವೈದ್ಯರು ಸದ್ಯ ಮಾಹಿತಿಯನ್ನ ನೀಡ್ತಾ ಇದ್ದಾರೆ. ವೈದ್ಯರು ನಡೆಸಿರುವಂತ ಅಧ್ಯಯನದಲ್ಲಿ ಈ ಒಂದು ಭಯಾನಕ ಮಾಹಿತಿ ರಿವೀಲ್ ಆಗಿದೆ. ಮೂಳೆ ಸವೆತದಿಂದ ಕುತ್ತಿಗೆ ಭಾಗದ ಡಿಸ್ಕ್ ಸವ್ಯತೆ, ರಕ್ತ ಸಂಚಾರ ಕೂಡ ಕಡಿಮೆಯಾಗತ್ತೆ. ಮೆದುಳಿಗೆ ರಕ್ತ ಸಂಚಾರ ಕಡಿಮೆ ಆದ್ರೆ ಮೆದುಳಿನ ನರಗಳು ಕೂಡ ಡ್ಯಾಮೇಜ್ ಆಗತ್ತೆ. ಹಾಗಾಗಿ ಮೆದುಳಿನ ನರಗಳು ಡ್ಯಾಮೇಜ್ ಆಗೋದ್ರಿಂದ ಏನೆಲ್ಲ ಸಮಸ್ಯೆಗಳು ಎದುರಾಗತ್ತೆ ಅನ್ನೋದು ನಿಮ್ಮೆಲ್ರಿಗೂ ಕೂಡ ಗೊತ್ತೇ ಇದೆ. ಹಾಗೆ ಇತ್ತೀಚೆಗೆ ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಪಾರ್ಶ್ವವಾಯು ಪ್ರಕರಣಗಳು ಕೂಡ ದಿನೇ ದಿನ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ತಜ್ಞ ವೈದ್ಯರೇ ಸ್ವತಃ ಮಾಹಿತಿಯನ್ನ ನೀಡಿದ್ದಾರೆ. ಜೊತೆಗೆ ಕುತ್ತಿಗೆ ನೋವಿನಿಂದ ತೀವ್ರ ಮೈಗ್ರೇನ್ ಸಮಸ್ಯೆಯಿಂದ ಬಳಲ್ತಾ ಇರುವವರ ಸಂಖ್ಯೆಯೂ ಕೂಡ ಹೆಚ್ಚಳವಾಗಿದೆ ಅಂತ ಹೇಳಿ ಸ್ಟಡೀಸ್ ತಿಳಿಸ್ತಾ ಇದೆ.
ರಾತ್ರಿ ಮಲಗಿ ಮೊಬೈಲ್ ನೋಡ್ತಾ ಇದ್ರೆ ಸಂಕಷ್ಟ ಫಿಕ್ಸ್ ಅನ್ನೋದು ಗೊತ್ತಾಗ್ತಾ ಇದೆ. ಹಾಗಾಗಿ ಏನೆಲ್ಲ ಸಮಸ್ಯೆಗಳು ಆಗುತ್ತೆ ಅಂತ ಹೇಳಿ ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು ಡಾಕ್ಟರ್ ದಿನೇಶ್ ಜೊತೆಗೆ ಚಿಟ್ಚಾಟ್ ಅನ್ನು ನಡೆಸಿದ್ದಾರೆ. ಬನ್ನಿ ನೋಡೋಣ.
ಇವತ್ತು ನಾನೊಂದು ಅತ್ಯಂತ ಗಂಭೀರವಾದ ವಿಚಾರವನ್ನು ನಿಮಗೆ ತಿಳಿಸಕ್ಕೆ ಇಷ್ಟಪಡ್ತೇನೆ. ಈ ಸುದ್ದಿಯನ್ನು ಪ್ರತಿಯೊಬ್ಬರು ನೋಡಲೇಬೇಕಾದಂಥ ಸುದ್ದಿ. ಯಾಕಂತಂದರೆ ಗೊತ್ತಿಲ್ಲದೇನೋ ನಿಮಗೆ ಯಾವ ರೀತಿಯಾದಂಥ ಅತಿ ದೊಡ್ಡ ಅಪಾಯಕ್ಕೆ ನೀವು ಒಳಗಾಗ್ತಿದ್ದೀರಿ ಅನ್ನೋ ವಿಚಾರವನ್ನು ನಾವು ನಿಮಗೆ ತೋರಿಸ್ತೇವೆ. ಇವತ್ತು ನಮ್ಮ ಜೊತೆ ಇದ್ದಾರೆ ಖ್ಯಾತ ಫಿಸಿಯೋಥೆರಪಿಸ್ಟ್ ದಿನೇಶ್ ಅವರು. ಅವರೊಂದು ನಿಮಗೆ ಅತ್ಯಂತ ಗಂಭೀರವಾದ ವಿಚಾರವನ್ನು ಎಕ್ಸ್ಪ್ಲೇನ್ ಮಾಡ್ತಾರೆ. ಬನ್ನಿ ಅವ್ರನ್ನೇ ಕೇಳೋಣ, ಆ ವಿಚಾರ ಏನು, ಯಾವ ರೀತಿ ಜನಗಳಿಗೆ ಸಮಸ್ಯೆ ಆಗ್ತಾ ಇದೆ, ಇದರಿಂದ ಎಷ್ಟೋ ಜನಕ್ಕೆ ಪ್ರಾಣಕ್ಕೆ ಯಾವ ರೀತಿ ಸಂಚಕಾರ ಎದುರಾಗ್ತಾ ಇದೆ ಅನ್ನೋದ್ರ ಕುರಿತಂತೆ ಡಾಕ್ಟರ್ ದಿನೇಶ್ ಅವರು ನಮ್ಮ ಜೊತೆ ಇದ್ದಾರೆ, ಅವ್ರನ್ನೇ ಕೇಳೋಣ. ಸರ್, ಏನು ಪ್ರಾಬ್ಲಮ್ಮು ತಗೊಂಡು ನಿಮ್ಮ ಹತ್ರ ಜನ ಬರ್ತಾ ಇದ್ದಾರೆ ಮತ್ತು ಯಾವ ಥರ ಅದೊಂದು ಡೇಂಜರಸ್ ಸಿಚುವೇಶನ್ ಕ್ರಿಯೇಟ್ ಆಗ್ತಾ ಇದೆ?
ಇವಾಗ ನಾವು ಮೊದಲು ಫಿಸಿಯೋಥೆರಪಿ ಅಂದರೆ ಕೇವಲ ಫ್ರ್ಯಾಕ್ಚರ್ ಆದವರು, ಡಿಸ್ಕ್ ಬಲ್ಜ್ ಆದವರು ಈ ಥರ ಕೇಸ್ಗಳು ಅಷ್ಟೇ ನೋಡ್ತಾ ಇದ್ದವು. ಇತ್ತೀಚಿನ ಸಮಯದಲ್ಲಿ ಸಾಕಷ್ಟು ಜನ ಈ ಕುತ್ತಿಗೆ ನೋವಿಂದ ಬಳಲ್ತಾ ಇದ್ದಾರೆ. ಅದರಲ್ಲೂ ಬೆಂಗಳೂರಿನ ಜನರುಗಳಲ್ಲಿ ಇದು ಜಾಸ್ತಿ ಇದೆ ಮತ್ತು ಗ್ರಾಮಾಂತರ ಪ್ರದೇಶಗಳಲ್ಲೂ ಇದು ಇವಾಗ ಸ್ಪ್ರೆಡ್ ಆಗಿದೆ ಆಫ್ಟರ್ ಈ ಸ್ಮಾರ್ಟ್ಫೋನ್ ಬಂದ ಮೇಲೆ. ಯಾಕಂದರೆ ಇವತ್ತು ನಮ್ಮ ಏನು ನಾವು ಪೇಷಂಟ್ಸ್ನಲ್ಲಿ ಕೇಳೋ ಒಂದು ಕ್ವಶನಲ್ಲಿ ಇವತ್ತು ಮೊಬೈಲು ಒಂದು ಕ್ವಶನ್ ಆಗಿದೆ. ಯಾಕಂದರೆ ತುಂಬ ಜನಕ್ಕೆ ಇವತ್ತು ಕತ್ತು ನೋವು, ಭುಜ ನೋವು ಮತ್ತು ಏನು ಎಳೆತ, ಕೈಗಳಿಗೆ ರೇಡಿಯೇಟಿಂಗ್ ಪೇನ್ ಇರ್ಬೋದು ಅಥವಾ ತಲೆನೋವು ಬರೋದಿರ್ಬೋದು, ಕಣ್ಣು ನೋವು ಬರೋದಿರ್ಬೋದು, ಈವನ್ನು ಎಷ್ಟೋ ಜನ ಮೈಗ್ರೇನ್ ಅಂತ ವರ್ಷಾನುಗಟ್ಟಲೆ ಮಾತ್ರೆ ತಿನ್ನೋರು ಇರ್ಬೋದು. ಈ ಎಲ್ಲ ಸಮಸ್ಯೆಗಳಿಗೆ ಮೇಜರ್ ಕಾರಣ ಬಂದು ಮಲ್ಕೊಂಡು ಮೊಬೈಲು ಮತ್ತು TV ನೋಡೋದು, ಇದು ಮೇಜರ್ ಕಾರಣ ಆಗ್ತಾಯಿದೆ. ಯಾಕಂದರೆ ಮಲ್ಕೊಂಡು ಮೊಬೈಲ್ ನೋಡೋದ್ರಿಂದ ಈ ನಮ್ಮ ಈ ಸರ್ವೈಕಲ್ ಕರ್ವೇಚರ್ ಅಂತ ಹೇಳ್ತೀವಿ, ಇದು ಎಸ್ ಶೇಪ್ ಇರುತ್ತೆ ನೋಡಿ. ಇದನ್ನು ಒಂದು ಬೇಕಾದರೆ ನೀವು ಇದನ್ನ ನೋಡಿದಾಗ ನಿಮ್ಗೆ ಅರ್ಥ ಆಗುತ್ತೆ. ನಮ್ಮ ಸ್ಪೈನ್ ಬಂದು ಎಸ್ ಶೇಪ್ನಲ್ಲಿ ಇರುತ್ತೆ. ಈ ಎಸ್ ಶೇಪ್ ಇರೋದು ನಾವು ಮಲ್ಕೊಂಡು ಮೊಬೈಲ್ ನೋಡಿದಾಗ ಇದು ಸ್ಟ್ರೈಟ್ ಆಗಿಬಿಡುತ್ತೆ, ಆಪೋಸಿಟ್ ಡೈರೆಕ್ಷನ್ಗೆ, ಅಂದರೆ ಆಲ್ಮೋಸ್ಟ್ ಉಲ್ಟಾ ಡೈರೆಕ್ಷನ್ಗೆ ಇದು ತಿರ್ಕೊಳ್ಳುತ್ತೆ. ಅವಾಗ ಏನಾಗುತ್ತೆ ಅಂದರೆ, ಈಗ ನೋಡಿ ನಮ್ಮ ದೇಹದ ಹಾರ್ಟ್ ಏನಿದೆ, ಈ ಹಾರ್ಟಿಂದ ಈ ಅಯೋಟ ಅಂತ ಕರಿತೀವಿ. ಈ ಅಯೋಟ, ಅಬ್ಡಮಿನಲ್ ಅಯೋಟ, ಈ ಅಯೋಟದ ಮುಖಾಂತರ ಈ ಬ್ಲಡ್ ವೆಸಲ್ಸು ಎಲ್ಲ ಪಾರ್ಟ್ಸ್ ಆಫ್ the ಬಾಡಿಗೆ ಹೋಗೋದು. ಇದನ್ನು ನಾವು ಎನ್ಲಾರ್ಜ್ ಮಾಡಿದ್ದೀವಿ. ಈ ಅಯೋಟ ಏನಿದೆ ಇದನ್ನು ಎನ್ಲಾರ್ಜ್ ಮಾಡಿ ನೋಡಿದಾಗ ಈ ಬ್ಲಡ್ ವೆಸಲ್ಸ್ ಮುಖಾಂತರನೇ ನಮ್ಮ ಬ್ರೈನ್ಗೂ ಕೂಡ ಬ್ಲಡ್ ಸಪ್ಲೈ ಆಗೋದು. ಇದಕ್ಕೆ ವರ್ಟಿಬ್ರಲ್ ಆರ್ಟ್ರಿ ಅಂತೀವಿ, ಕೆರೋಟೈಡ್ ಆರ್ಟ್ರಿ ಅಂತೀವಿ, ಎಲ್ಲ ಕೂಡ ಈ ಸ್ಪೈನ್ ಮುಖಾಂತರನೇ ಬ್ರೈನ್ಗೆ ಹೋಗೋದು. ಯಾವಾಗ ಮಲ್ಕೊಂಡು ಇವರು ಮೊಬೈಲು, TV ಇಂಥದನ್ನು ನೋಡೋದಕ್ಕೆ ಅಭ್ಯಾಸ ಆಗ್ತಾರೆ, ಸಂಪೂರ್ಣ ಅವರ ಕುತ್ತಿಗೆ ಪ್ರೆಷರ್ ಬಂದು ಈ ರಕ್ತನಾಳಗಳು, ಡಿಸ್ಕು, ಈ ನರಗಳ ಮೇಲೆ ಬೀಳೋದ್ರಿಂದ ಬ್ಲಡ್ ಫ್ಲೋ ಕಡಿಮೆ ಆಗುತ್ತೆ. ಈ ಬ್ಲಡ್ ಫ್ಲೋ ಕಡಿಮೆ ಆದಾಗ ಅವ್ರಿಗೆ ಹೆಡ್ಡೇಕ್ ಬರೋದು, ಕಣ್ಣು ನೋವು ಬರೋದು, ಮತ್ತು ಅವ್ರಿಗೆ ವೀಕ್ನೆಸ್ಸು. ಯಾಕಂದರೆ ಯಾವಾಗ ಈ C1 C2 ಅಂತ ಕರಿತೀವಿ, ಈ ಬ್ಲಡ್ ಸಪ್ಲೈ ಕಡಿಮೆ ಆಗುತ್ತೆ ಬ್ರೈನಲ್ಲಿ, ಅವ್ರಿಗೆ ವೀಕ್ನೆಸ್ಸು ಜಾಸ್ತಿ ಆಗುತ್ತೆ.
ನೋಡಿದ್ರಲ್ಲ, ಡಾಕ್ಟರ್ ದಿನೇಶ್ ಅವ್ರು ಹೇಳ್ತಿರೋ ಮಾತು ಏನಂತಂದರೆ, ಮುಖ್ಯವಾಗಿ ಮೊಬೈಲಿನ ಮಲಕ್ಕೊಂಡು ನೋಡಬಾರ್ದು, ಎರಡನೇದು ಮಲಕ್ಕೊಂಡು TV ನೋಡಬೇಡಿ, ಮಲಕ್ಕೊಂಡು ಪೇಪರ್ ಓದಬೇಡಿ. ಈ ಮೂರೂ ಕೂಡ ಕುತ್ತಿಗೆಯ ಈ ಭಾಗದಲ್ಲಿರುವಂಥ ಮೂಳೆಗಳ ಸವಿತಕ್ಕೆ ಕಾರಣ ಆಗೋದು. ಜೊತೆಯಲ್ಲಿ ನಿಮಗೆ ಪಾರ್ಶ್ವವಾಯು ಅಂದರೆ ಪ್ಯಾರಾಲಿಸಿಸ್ ಕೂಡ ಆಗ್ತದೆ, ಯಾಕಂದ್ರೆ ರಕ್ತ ಸಂಚಾರ ಕಡಿಮೆ ಆಗ್ತದೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ಇದ್ದಾರೆ. ಈ ವಿಚಾರವನ್ನು ಅತ್ಯಂತ ಗಂಭೀರವಾಗಿ ಜನರು ಪರಿಗಣಿಸಿ ತಮ್ಮ ಈ ಒಂದು ಅಪಾಯದಿಂದ ಪಾರಾಗಬೇಕು ಎನ್ನುವಂಥದ್ದು ಡಾಕ್ಟರ್ ಅವರ ಒಂದು ಜಾಗೃತಿ ಕೂಡ. ಹೀಗಾಗಿ ಈ ಒಂದು ಜಾಗೃತಿಗೆ ಜನ ಯಾವ ರೀತಿ ಸ್ಪಂದಿಸಬೇಕಾಗ್ತದೆ, ಅವರು ತಮ್ಮ ಮೊಬೈಲ್ನ ಈ ಒಂದು ಗೀಳಿಂದ ಸ್ವಲ್ಪ ದೂರ ಉಳಿದು ತಮ್ಮ ಆರೋಗ್ಯವನ್ನು ಕಾಪಾಡ್ಕೊಳ್ಬೇಕಾಗ್ತದೆ. ಇಲ್ಲ ಅಂತಂದರೆ ಕುತ್ತಿಗೆ ನೋವು, ಬೆನ್ನೋವು ಈ ಸಮಸ್ಯೆಗಳಿಂದ ದೀರ್ಘಕಾಲದ ಸಮಸ್ಯೆಗಳಿಗೆ ಒಳಗಾಗಿ ಬಹಳಷ್ಟು ಕಷ್ಟವನ್ನು ಸರ್ಜರಿಗೆಲ್ಲ ಒಳಗಾಗಬೇಕಾಗ್ತದೆ. ಈ ಅಪಾಯದಿಂದ ಜನರು ದೂರವಿದ್ದಷ್ಟು ಅವರ ಆರೋಗ್ಯ ಚೆನ್ನಾಗಿರುತ್ತೆ ಅನ್ನುವಂಥದ್ದು ಇಲ್ಲಿನ ಡಾಕ್ಟರ್ ಅವರ ಸಲಹೆ. ಕ್ಯಾಮ್ರಾ ಪರ್ಸನ್ ನಾಗಪ್ಪ ಜೊತೆ Prasanna Devanur, Zee Kannada news, Bengaluru.
S, ಇನ್ನು ಮಲಗಿಕೊಂಡು ಮೊಬೈಲ್ ಯೂಸ್ ಮಾಡ್ತಾ ಇರೋರು ನೋಡಲೇಬೇಕಾದಂಥ ಸ್ಟೋರಿ ಇದು. ಇನ್ನು ವೈದ್ಯರು ಅಧ್ಯಯನವನ್ನ ನಡೆಸಿ ಬೇಕರವಾಗಿರ್ತಕ್ಕಂಥ ಮಾಹಿತಿಯನ್ನು ಕೂಡ ತಿಳಿಸಿದ್ದಾರೆ. ಏನೆಲ್ಲ ಸಮಸ್ಯೆಗಳಾಗತ್ತೆ ಮಲಗಿಕೊಂಡು ಮೊಬೈಲ್ ನೋಡೋದ್ರಿಂದ ಅಂತ ಹೇಳಿ, ನರಗಳು ಡ್ಯಾಮೇಜ್ ಆಗತ್ತೆ, ಮೆದುಳಿನ ನರಗಳು ಡ್ಯಾಮೇಜ್ ಆಗೋದ್ರಿಂದ ಸಾಕಷ್ಟು ಸಮಸ್ಯೆ ಎದುರಾಗತ್ತೆ. ಹಾಗೆ ಬೆಂಗಳೂರಿನಲ್ಲಿ ಈ ರೀತಿಯಾದಂತಹ ಪ್ರಕರಣಗಳು ಕೂಡ ದಿನೇ ದಿನೇ ಹೆಚ್ಚಾಗ್ತಾ ಇದೆ ಅಂತ ಹೇಳಿ ತಜ್ಞ ವೈದ್ಯರು ತಿಳಿಸಿದ್ದಾರೆ. ಜೊತೆಗೆ ಕುತ್ತಿಗೆ ನೋವಿನಿಂದ ಕೂಡ ತೀವ್ರ ಮೈಗ್ರೇನ್ ಸಮಸ್ಯೆಯಿಂದ ಬಳಲ್ತಾ ಇರುವಂತಹ ಸಂಖ್ಯೆಯೂ ಕೂಡ ಹೆಚ್ಚಳವಾಗ್ತಾ ಇದೆ. ಕುತ್ತಿಗೆ ನೋವಿನಿಂದ ಬೆನ್ನು ನೋವು ಹೆಚ್ಚಾಗಿ ನಿತ್ಯ ಪರದಾಟವನ್ನ ಅನುಭವಿಸುವಂತಾಗ್ತಾ ಇದೆ. ಇದೆಲ್ಲದರ ಜೊತೆಗೆ ಅತೀವ ಬೆನ್ನು ನೋವು ಕೂಡ ತಡೆಯಲಾಗದೆ ಶಸ್ತ್ರಚಿಕಿತ್ಸೆಗೆ ಒಳಗಾಗ್ತಾ ಇದ್ದಾರೆ ಅನ್ನುವಂತ ಮಾಹಿತಿಯನ್ನ ವೈದ್ಯರು ತಿಳಿಸಿದ್ದಾರೆ. ಈ ಕುರಿತಂತೆ ಮತ್ತಷ್ಟು ಮಾಹಿತಿಯನ್ನ ನೀಡಲಿದ್ದಾರೆ ನಮ್ಮ ಪ್ರತಿನಿಧಿ ಪ್ರಸನ್ನ ದೇವನೂರು ದೂರವಾಣಿ ಸಂಪರ್ಕದಲ್ಲಿ. ಪ್ರಸನ್ನ, ಇನ್ನು ರಾತ್ರಿ ಮಲಗಿ ಮೊಬೈಲ್ ನೋಡೋದೇ ಒಂದ್ ರೀತಿ ಹ್ಯಾಬಿಟ್ ಆಗಿ ಹೋಗಿದೆ. ಆದ್ರೆ ಇದನ್ನ ಮುಂದುವರ್ಸಿದ್ರೆ ಏನೆಲ್ಲ ಸಮಸ್ಯೆಗಳು ಎದುರಾಗತ್ತೆ ಅಂತ ಹೇಳಿ ಅಧ್ಯಯನವೇ ರಿವೀಲ್ ಮಾಡಿದೆ. ಹಾಗಾಗಿ ಹೆಚ್ಚಿನ ಮಾಹಿತಿ ಏನಿದೆ ಅಂತ ಹೇಳಿ.
ಈಗ ಡಾಕ್ಟರ್ ಹೇಳದ್ನ ಬಹಳ ಸ್ಪಷ್ಟವಾಗಿ ನಾವು ಕೇಳಿಸ್ಕೊಂಡಿರುವಂತ ವಿಚಾರ ಏನಂತಂದ್ರೆ, ಕುತ್ತಿಗೆ ಭಾಗದಲ್ಲಿ ಏನು C1, C2, C3, C4 ಅಂತ ಏನು ಮೂಳೆಗಳಿರ್ತವೆ, ಆ ಮೂಳೆಗಳು ತಮ್ಮ ಒಂದು ಆ ಮೂಳೆಗಳ ನಡುವೆ ಸವೆತ ಉಂಟಾಗಿ ಅವು ತಮ್ಮ ದಿಕ್ಕು ಅಂದ್ರೆ ಬೇರೆ ಶೇಪ್ ನಲ್ಲಿ ಅವು ಸವೆತ ಉಂಟಾಗಿ ಒಂದಕ್ಕೊಂದು ಲಾಕ್ ಆಗ್ಬಿಡ್ತದೆ. ಆ ಟೈಮಲ್ಲಿ ಬಲ್ಜ್ ಅಂತ ಸಮಸ್ಯೆಗಳು ಕ್ರಿಯೇಟ್ ಆಗಿ ರಕ್ತ ಸಂಚಾರ ಮೆದುಳಿಗೆ ಆಗೋದಿಲ್ಲ. ನಾವು ನೋಡಿದೀವಿ, ಪಾರ್ಶ್ವವಾಯು ಯಾವಾಗ ಆಗ್ತದೆ ಅಂದ್ರೆ ಹೆಚ್ಚಿನ ರಕ್ತದ ಒತ್ತಡ ಆದಾಗ ಅಥವಾ ಕಡಿಮೆ ರಕ್ತ ಸಂಚಾರ ಆದಾಗ ಮೆದುಳಿಗೆ, ಆ ಸಂದರ್ಭದಲ್ಲಿ ನಿಧಾನವಾಗಿ ಆ ಮೆದುಳಿನ ಮೇಲೆ ಒಂದು ಕೆಟ್ಟ ಪರಿಣಾಮ ಉಂಟಾಗಿ ಅದು ನರಮಂಡಲ ಏನಿದೆ ಅದು ಆ ನರಗಳು ಮೆದುಳಿನಲ್ಲಿರುವಂತಹ ನರಗಳಿದೆ ಡ್ಯಾಮೇಜ್ ಆಗಿ ಆ ಸಂದರ್ಭದಲ್ಲಿ ಪಾರ್ಶ್ವವಾಯು ಆಗ್ತದೆ. ಈ ತರ ಸಮಸ್ಯೆ ಏನಾಗಿದೆ ಅಂದ್ರೆ ಇವತ್ತು ಈ ಮೊಬೈಲ್ ನ ಹೀಗೆ ಮಲಗಿ ನೋಡಿ ಅಥವಾ ಪೇಪರ್ನ ಮಲ್ಕೊಂಡು ಓದೋದು, ಟಿವಿ ಮತ್ತೆ ಕೆಲವು ತುಂಬಾ ಮನೆಗಳಲ್ಲಿ ನಾವು ನೋಡಿದೀವಿ, ಈಗಾಗಲೇ ಬೆಡ್ರೂಮ್ಗೂ ಕೂಡ ಟಿವಿಗಳು ಬಂದ್ಬಿಟ್ಟಿದೆ. ಈಗ ಬೆಡ್ರೂಮ್ ನಲ್ಲೂ ಕೂಡ ಟಿವಿ ಹಾಕೊಂಡು ಹಿಂಗೆ ಮಲ್ಕೊಂಡು ನೋಡೋದು, ಈ ತರ ಮಾಡೋದ್ರಿಂದ ಏನಾಗ್ತಾ ಇದೆ, ಈ ಪಾರ್ಶ್ವವಾಯುಗೆ ಒಳಗಾಗ್ತಿರುವಂತಹ ಅಪಾಯ ಹೆಚ್ಚಾಗಿದೆ. ಜೊತೆಯಲ್ಲಿ ಅವರಿಗೆ ದೀರ್ಘಕಾಲದ ಕುತ್ತಿಗೆ ನೋವು, ಇದರಿಂದ ಏನಾಗುತ್ತೆ, ನಿರಂತರ ಮಾತ್ರೆ ಸೇವನೆ ಮಾಡ್ಬೇಕು. ಆ ನಿರಂತರ ಮಾತ್ರೆ ಸೇವನೆಯಿಂದ ಕಿಡ್ನಿಗಳು ಹಾಳಾಗ್ತವೆ, ಮತ್ತೆ ಮೈಗ್ರೇನ್ ಸಮಸ್ಯೆ ನಿರಂತರವಾಗಿ ಕಾಡುತ್ತೆ. ಇದು ಒಂದು ಅತಿ ದೊಡ್ಡ ಸಮಸ್ಯೆಯಾಗಿ ದಿನ ಡಾಕ್ಟರ್ಗಳನ್ನ ಭೇಟಿ ಮಾಡೋ ಸಂಖ್ಯೆ ಜಾಸ್ತಿ ಆಗ್ತದೆ. ನನಗೆ ಕುತ್ತಿಗೆ ನೋವು, ಭುಜ ನೋವು, ಬೆನ್ನು ನೋವು ತೀವ್ರವಾಗಿ ಬರ್ತಾ ಇದೆ ಅನ್ನುವಂಥ ವಿಚಾರವನ್ನ ಹೇಳ್ಕೊಂಡು ಬಹಳಷ್ಟು ಪೇಷಂಟ್ಗಳು ಇವತ್ತು ದಿನನಿತ್ಯ ಡಾಕ್ಟರ್ ಹತ್ರ ಹೋಗ್ತಿರುವಂತಹ ಪ್ರಕರಣಗಳು ಹೆಚ್ಚಾಗ್ತಾ ಇದೆ. ಅದರಲ್ಲೂ ಕೂಡ ಬೆಂಗಳೂರಿನಲ್ಲಿ ಈ ಸಮಸ್ಯೆ ಹೆಚ್ಚಾಗಿರೋದ್ರಿಂದ ತಡರಾತ್ರಿವರೆಗೂ ಆ ಮೊಬೈಲ್ ನ ಇಟ್ಕೊಂಡು ನೋಡ್ತಾ ಇರುವಂತದ್ದು, ಸ್ವೈಪ್ ಮಾಡುವಂತದ್ದು, ಇವೆಲ್ಲ ಮಾಡಿದಾಗ ಏನಾಗ್ತದೆ, ಆ ಕೈಗಳ ಸ್ವೈಪ್ ಮಾಡೋ ಸಂದರ್ಭದಲ್ಲಿ ಕೈನ ಏನು ಆ ಡೈರೆಕ್ಷನ್ಸ್ ಇಂದ ಏನಾಗ್ತದೆ, ಅದ್ರ ಒತ್ತಡ ಎಲ್ಲ ಕುತ್ತಿಗೆ ಮೇಲೆ ಬೀಳ್ತದೆ. ಇದರಿಂದಾಗಿ ಕುತ್ತಿಗೆಯ ಒಂದು ಭಾಗದ ಮೂಳೆಗಳು ಸವಿಯುತ್ತೆ ಅನ್ನುವಂಥ ಎಚ್ಚರಿಕೆಯನ್ನು ಕೂಡ ಡಾಕ್ಟರ್ ನಾವು ಮಾತಾಡಿದ್ ನಾವು ನೋಡಿದ್ದೇವೆ. ಹಾಗಾಗಿ ಇದು ಅತ್ಯಂತ ಗಂಭೀರವಾದ ಸಮಸ್ಯೆ. ಜನಗಳು ಈ ತರ ಸಮಸ್ಯೆಯನ್ನ ಮಾಡ್ಕೊಳ್ಳೋ ಬದಲು ಮೊಬೈಲ್ ನ ಗೀಳಿಂದ ದೂರ ಇದ್ದು ಇಂಥ ಸರಿಯಾದ ರೀತಿಯಲ್ಲಿ ತಾವು ಕೂತ್ಕೊಂಡು ಟಿವಿ ನೋಡೋದು, ಮೊಬೈಲ್ ನೋಡೋದು, ಪುಸ್ತಕ ಓದೋದು, ಪೇಪರ್ ಓದೋದು ಇವ್ ಮಾಡಿದಾಗ ಅವ್ರಿಗೆ ಈ ತರದ ಒಂದು ಸಮಸ್ಯೆಯಿಂದ ದೂರ ಇರ್ಬೋದು ಅನ್ನುವಂಥದ್ದು ವೈದ್ಯರ ಸಲಹೆ. ದಿವ್ಯಾ.
ಓಕೆ, thank you Prasanna ನಿಮ್ಮೆಲ್ಲ ಮಾಹಿತಿಗಾಗಿ.